ಇತ್ತೀಚೆಗೆ ದಾವಣಗೆರೆಯ ಒಂದು ಶೃಂಗ ಸಮ್ಮೇಳನದಲ್ಲಿ ರಂಭಾಪುರಿ ಪೀಠದ ಶ್ರೀಗಳು ಬಸವಣ್ಣವರ ಕುರಿತು ಹಗುರವಾಗಿ ಮಾತನಾಡಿದ್ದಾರೆ. ಬಸವಣ್ಣನವರು ಯಾವುದೇ ಹೊಸ ಪಂಥ, ಹೊಸ ಧರ್ಮವನ್ನು ಅವರು ಹುಟ್ಟುಹಾಕಿಲ್ಲ. ಪಂಚಾಚಾರ್ಯರ ತತ್ವ ಸಿದ್ಧಾಂತಗಳಿಗೆ ಮಾರು ಹೋಗಿ ವೀರಶೈವ ವೀರಶೈವ ಧರ್ಮವನ್ನು ಅವರು ಹುಟ್ಟಾಕಿದ್ರು ಅಂತ ಹೇಳ್ತಾರೆ. ಇದೆಲ್ಲ ಶುದ್ಧ ಸುಳ್ಳದೆ. ಬಸವಣ್ಣವ್ರ ಬಗ್ಗೆ, ಬಸವಣ್ಣರ ಆದಿಯಾಗಿ ಎಲ್ಲ ಶರಣರು ರಚಿಸಿರ್ತಕ್ಕಂಥ ವಚನ ಸಾಹಿತ್ಯದ ಬಗ್ಗೆ ಇವರಿಗೆ ಪರಿಜ್ಞಾನ ಇಲ್ಲ, ಅರಿವಿಲ್ಲ ಇವರಿಗೆ. ಬಸವಣ್ಣವ್ರ ಬಗ್ಗೆ ಮಾತನಾಡುವಂಥ ನೈತಿಕತೆ ಮೊದಲು ಯಾವ ಪಂಚಾಚಾರ್ಯರಿಗೆ ಇಲ್ಲೇ ಇಲ್ಲ. ಬಸವಣ್ಣರ ಯೋಗ್ಯತೆ ಏನು ಅನ್ನೋದು ಇವರಿಗೆ ಗೊತ್ತಿದ್ರೂ ಕೂಡ ಉದ್ದೇಶಪೂರ್ವಕವಾಗಿ ಅವ್ರ ಹೆಸರಿಗೆ ಕಳಂಕ ತರಲಿಕ್ಕೆ ಈ ರೀತಿಯಾದಂಥ ಒಂದು ಹುನ್ನಾರವನ್ನು ಇವತ್ತು ಪಂಚಾಚಾರ ಜಗದ್ಗುರು ಅನ್ಸ್ಕೊಂಡ್ರಲ್ಲ, ಇದನ್ನು ಮಾತನಾಡುವಂಥದ್ದು ನಡೆದಿದೆ. ಇದು ಯಾವ ಕಾಲಕ್ಕೂ ಇದನ್ನು ಮರುಕಳಿಸುವಂಥದ್ದು ಆಗಬಾರ್ದು. ಇವರು ಮಾತೆತ್ತಿದ್ರೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳ್ತಾರ, ಮಾನವರ ಮೇಲೆ ಇವತ್ತು ಸವಾರಿ ಮಾಡುವಂಥ ಕೆಲಸ ಮಾಡ್ತಾರ. ಮಾ ನಾಲ್ಕು ಜನರ ಹೆಗಲ ಮೇಲೆ ಪಲ್ಲಕ್ಕಿ ಒರೆಸಿ ತಾವು ಪಲ್ಲಕ್ಕಿಯಲ್ಲಿ ಬಂಗಾರ ಕಿರೀಟವನ್ನು ಹಾಕೊಂಡು, ಹತ್ತು ಬೆಳ್ಳಿಗೆ ಬಂಗಾರದ ಉಂಗುರ ಹಾಕೊಂಡು ಇವತ್ತು ಮೆರವಣಿಗೆ ಮಾಡ್ತಾರೆ. ಮತ್ತು ಮಾನವ ಧರ್ಮಕ್ಕೆ ಜಯವಾಗಲಿ ತಿಳ್ಕೊಂಡೇಳಿ ಇವತ್ತು ಮಾನವ ಧರ್ಮಕ್ಕೆ, ಇವತ್ತು ಮಾನವ ಕುಲಕ್ಕೆ ಇವತ್ತು ಇವರು ಅನ್ಯಾಯ ಮಾಡ್ಕೊತ ಹೊಂಟಿದ್ದಾರೆ, ಶೋಷಣೆ ಮಾಡ್ತಾ ಇದ್ದಾರೆ. ನಿಮ್ಮಷ್ಟಕ್ಕೆ ನೀವು ಆತ್ಮಾವಲೋಕನ ಮಾಡ್ಕೊಳ್ರಿ. ಬಸವಣ್ಣನವರಿಗೆ ತೆಗಳಿದ್ರೆ ನೀವು ದೊಡ್ಡವರಾಕಿದ್ ನೀವು ತಿಳ್ಕೊಂಡಿರೋ ಹೆಂಗೋ. ಬಸವಣ್ಣವರಪ್ಪ ಅಂತಂದ್ರೆ ಇವತ್ತು ಜಗತ್ತಿನ ಮೂಲೆ ಮೂಲೆಯಲ್ಲಿ ಬಸವಣ್ಣ ಹೆಸರದ, ಜಗತ್ತಿಗೆ ಪ್ರತಿಯೊಂದು ಭಾಗದಲ್ಲಿ ಬಸವಣ್ಣ ಹೆಸರ ಪ್ರಸಿದ್ಧದ. ನೀವೇನಾದರೂ ಬಸವಣ್ಣನವ್ರ ರೀತಿ ಸಮುದ್ರದ ಆಚೆಗೆ ಹೋಗಿದಿರೋ ಹೆಂಗ ನೀವು? ಇವತ್ತು ಸ ಬಸವಣ್ಣನವರ ಪುತ್ಥಳಿಯನ್ನ ಇಂಗ್ಲೆಂಡಿನ ಥೇಮ್ಸ್ ನದಿ ದಂಡೆಯ ಮೇಲೆ, ಇವತ್ತು ಲಂಡನ್ನಿನ ತಮ್ಮ ಥೇಮ್ಸ್ ನದಿ ದಂಡೆ ಮೇಲೆ ಇವತ್ತು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿದಾರ. ನೀವು ಜಗದ್ಗುರು ಅಂತ ಹೇಳ್ಕೊತೀರಿ, ಯಾವ ಸೀಮೆ ಜಗದ್ಗುರುಗಳು ನೀವು? ಮತ್ತು ನಮ್ಮ ತತ್ವ ಸಿದ್ಧಾಂತಗಳ ಮಾರು ಹೋಗ್ಯಾರ ಬಸವಣ್ಣ ಅಂತ ಹೇಳ್ತೀರಿ. ಬಸವಣ್ಣನವ್ರು ಎಷ್ಟೇ ಶತಮಾನ, ನೀವೆಷ್ಟೇ ಶತಮಾನದ ಬಗ್ಗೆ ಅವಲೋಕನ ಮಾಡ್ಕೋಬೇಕು ನೀವು. ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಆಗಿ ಹೋದಂಥವ್ರು, ನೀವು ಹದಿನೈದನೇ ಶತಮಾನದಲ್ಲಿ ಆದಂಥವ್ರು ನೀವು. ನಿಮಗೆ ಯಾವುದೇ ಪುರಾಣ ಪುಣ್ಯಕಥೆಗಳು, ನಿಮ್ಮ ಯಾವ ವೇದ ಆಗಮ ಶಾಸ್ತ್ರಗಳಲ್ಲಿ ಪಂಚಾಚಾರ ಬಗ್ಗೆ ಉಲ್ಲೇಖದ ಬಗ್ಗೆ ಸ್ಪಷ್ಟವಾಗಿ ನೀವು ತಿಳಿಸ್ರಿ. ಇವತ್ತು ನಿಮ್ಮ ಸವಾಲು ಹಾಕ್ತೀನಿ ನಾ ಪಂಚಾಚಾರ್ಯರಿಗೆ.
ನಿಮ್ದೆಲ್ಲ ಗೊಳ್ಳ ಪುರಾಣ, ಗೊಳ್ಳ ಶಾಸ್ತ್ರ, ನಿಮ್ಮದು ಸಿದ್ಧಾಂತ ಶಿಖಾಮಣಿ ಅನ್ನೋದು ಅಪ್ಪಟ್ಟ ಸುಳ್ಳದ ನಿಮ್ಮದು ಎಲ್ಲ. ಸುಮ್ಮನೆ ಜನಕ್ಕೆ ಮುಗ್ಧ ಭಕ್ತರಿಗೆ ಮೋಸ ಮಾಡಕತ್ತೀರಿ. ನೀವು ದೊಡ್ಡವರು ತಿಳ್ಕೊಂಡಿದ್ದೀರಿ, ತಿಳ್ಕೊಂಡಿಲ್ಲ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತಿ ಅಂತ ಹಿರಿಯರಿಲ್ಲ, ಎಲ್ಲಕ್ಕಿಂತ ನಾ ಸಣ್ಣವತ್ತು ಹೇಳಿದ್ದಕ್ಕಾಗಿ ಇವತ್ತು ಬಸವಣ್ಣವರು ವಿಶ್ವಕ್ಕೆ ಗುರು ಆಗಿದ್ದಾರೆ, ಜಗತ್ತಿಗೆ ಪೂಜನೀಯ ಆಗಿದ್ದಾರೆ ಅವರು. ಇನ್ನು ಯಾವ ಕಾಲಕ್ಕಿನ ಮುಂದೆ ಬಸವಣ್ಣವ್ರ ಬಗ್ಗೆ ಕೀಳು ಮಟ್ಟದಲ್ಲಿ ಮಾತನಾಡೋಂಗಿಲ್ಲ. ನಿಮ್ಮ ಯೋಗ್ಯತೆ ಏನು ಅನ್ನೋದು ಈಗಾಗಲೇ ಸಮ ಜನಸಾಮಾನ್ಯರಿಗೆ ಗೊತ್ತಿದೆ. ಇವತ್ತು ಚೀಮಾರಿ ಆಗ್ತಿದೆ ಈ ದೇಶದಲ್ಲಿ ನಿಮಗೆ ಇವತ್ತಿನ ದಿವಸ. ಬಸವಣ್ಣರಿಗೆ ಮಾತನಾಡುವಂಥದ್ದು ನೈತಿಕತೆ ಏನದ ನಿಮ್ಮ ಹತ್ರ? ಯಾಕೆ ಬಸವಣ್ಣರಿಗೆ ಕಾಡ್ತಾ ಇದ್ದೀರಿ ನೀವು? ನೀವು ಭಕ್ತರಿಗೆ ಶೋಷಣೆ ಮಾಡ್ತೀರಿ. ಇವತ್ತ ಭೀಕರ ಬರಗಾಲದ ದೇಶದಲ್ಲಿ ದೇಶಕ್ಕೆ ಅನ್ನ ಹಾಕುವಂಥ ರೈತ ಇವತ್ತ ನಿರಂತರ ಆತ್ಮಹತ್ಯೆ ಮಾಡ್ಕೋತಾನೆ. ಅದ್ರ ಬಗ್ಗೆ ಮಾತನಾಡಿ ನೈತಿಕತೆ ಇತ್ತಂದ್ರೆ ನಿಮಗ ಮತ್ತೆ ಮಾನವ ಧರ್ಮಕ್ಕೆ ಜಯವಾಗಲ ತಿಳ್ಕೊಂಡು ಯಾವ ಮೋತಿ ಇಟ್ಕೊಂಡು ಹೇಳ್ತೀರಿ ನೀವು? ನಿಮಗೆ ಮಾನ ನಿಮ್ಮ ಮನುಷ್ಯತ್ವ ಅನ್ನೋದಿಲ್ಲ, ಮಾನವೀಯತೆಯನ್ನು ನೀವು ಕಳ್ಕೊಂಡಿದ್ದೀರಿ. ನೀವು ನೀವು ಯಾವ ಗುರುಗಳಲ್ಲ, ನೀವು ಜಗದ್ಗುರುಗಳಲ್ಲ. ನಿಮ್ಮಷ್ಟಕ್ಕೆ ನೀವು ಬೆನ್ನ ಬೆನ್ನ ಡುಬ್ಬ ಚಪ್ಪರಿಸೋತೀರಿ.
ಜಗತ್ತು ಜಗತ್ತು ಜಗತ್ತು
ಅದಕ್ಕೆ ಈ ಈ ಒಂದು ಇದನ್ನೇನು ಬಸವಣ್ಣನ ಬಗ್ಗೆ ಮಾತಾಡುವಂಥದ್ದನ್ನ ಇಲ್ಲಿಗೆ ನಿಲ್ಲಿಸಬೇಕು. ಮತ್ತು ಕಾಶ್ಯಪ್ಪನವರು ಮಾತಾಡಿದರು, ಪಂಚಾಚಾರ್ಯರನ್ನ ಕೂಡಲ ಸಂಗಮಕ್ಕೆ ಕರ್ಕೊಂಬಂದು ಪಾದ ಹಾಕ್ಸಿರ್ತೇವೆ, ಅಲ್ಲಿ ಕೂಡಲ ಸಂಗಮ ಪವಿತ್ರ ಆಗ್ತದೆ ತಿಳ್ಕೊಂಡು ಪತ್ರಿಕೆ ಹೇಳಿಕೆ ಕೊಟ್ರಿ. ಕೂಡಲ ಸಂಗಮ ಅಪವಿತ್ರ ಎಲ್ಲಾಗ್ಯದ? ಶರಣರ ಕ್ಷೇತ್ರಗಳು ಎಂದೂ ಅಪವಿತ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅವು ಪವಿತ್ರ ಅದಾವು. ಕಾಶ್ಯಪ್ಪನವರು ಪತ್ರಿಕಾ ಹೇಳಿಕೆ ನೀಡಿ ಕೂಡಲ ಸಂಗಮಕ್ಕೆ ಯಾ ಪಂಚಾಚಾರ್ಯನ ಕರ್ಕೊಂಬಂದು ಅಲ್ಲಿ ಪಾದ ಹಾಕಿಸ್ತೇವೆ, ಕೂಡಲ ಸಂಗಮ ಪವಿತ್ರ ಆಗ್ತದೆ ಅಂತ ಹೇಳಿದರು.
ಕಾಶ್ಯಪ್ನವ್ರು
ಪವಿತ್ರ ಅಡ್ಡ ಪಲ್ಲಕ್ಕಿ ಕಾರ್ಯಕ್ರಮ ಮಾಡ್ತಾರಂತೆ ಅವರು. ಅಪವಿತ್ರ ಯಾಕಾಯ್ತು ಕೂಡಲ ಸಂಗಮ? ಪವಿತ್ರ ಅಪ ಪವಿತ್ರ ಇದ್ದದ್ದು ಅಪವಿತ್ರ ಆಗ್ಲಿಕ್ಕೆ ನೀವು ಕಾರಣ.
ದಿನ ಲಕ್ಷಗಟ್ಟಲೆ ಜನ ಹೋಗ್ತಾರೆ.
ದಿನ ಲಕ್ಷಾಂತರ ಜನ ಬಸವ ಭಕ್ತರು ಬರ್ತಾರ ಕೂಡಲ ಸಂಗಮ, ಇದು ಬಸವಣ್ಣರ ಐಕ್ಯ ಸ್ಥಳ, ಅದು ಎಂದೂ ಕೂಡ ಅಪವಿತ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನಸ್ಸು ಅಪವಿತ್ರ ಆಗ್ಯದ, ನಿಮ್ಮ ಮನಸ್ಸನ್ನು ಶುದ್ಧಿ ಮಾಡ್ಕೋರಿ. ಮನಸ್ಸು ಶುದ್ಧಿ ಆಗ್ಬೇಕಾರ ಶರಣ ಬಸವಣ್ಣನವರು ರಚನಿಸ್ತಕ್ಕಂಥ ವಚನ ಸಾಹಿತ್ಯದ ಒಳಮರ್ಮವನ್ನ ನೀವು ಅರಿತುಕೊಂಡು ಮಾತಾಡಿದಾಗ ಮತ್ತೆ ನಿಮ್ಮ ಮನಸ್ಸು ಶುದ್ಧ ಆಗ್ತದ. ನಿಮ್ಮ ಮನಸ್ಸು ಕುಲ ಮನುಷ್ಯ ಮನಸ್ಸು ಕಲುಷಿತ ಆಗ್ಯದ.
ಕಾಶ ಕಾಶ್ಯಪ್ನವ್ರು ಹಿಂಗೆ ಯಾಕೆ ಮಾತಾಡಿದ್ರಿ?
ಅದೇ ಕಾಶ್ಯಪ್ಪನವರೇ ಮಾತಾಡೋದು, ವಿಜಯಾನಂದ ಕಾಶ್ಯಪ್ಪನವರು.
ಅಲ್ಲ, ಹಿಂಗ್ಯಾಕೆ ಮಾತಾಡಿದ್ರು?
ಆ ಇದನ್ನೇ ಮಾತಾಡೋದು ವಿಷಯ ದಾವಣಗೆರೆ ಕಾರ್ಯಕ್ರಮದಲ್ಲಿ.
ದಾವಣಗೆರೆ ಮಾತಾಡ
ಅಲ್ಲ, ಹಿಂಗ್ಯಾಕೆ ಮಾತಾಡಿದ್ರು ಅಂತ.
ಅಲ್ಲಿ ಹಿಂಗ್ಯಾಕಂದ್ರೆ ಅವ್ರ ಅವನತಿ ಹಂಚಿಗೆ ಬಂದದ. ಈ ಮೊದಲು ಅವರು ಬಸವಣ್ಣನ ಅನುಯಾಯಿಗೆ ಇದ್ರು. ಏನಲ್ಲಿ ಕೂಡಲ ಸಂಗಮದಲ್ಲಿರ್ತಕ್ಕಂಥ ಪಂಚಮಸಾಲಿ ಪೀಠದ ಸ್ವಾಮಿ ಜಯಮತ್ತು ಸ್ವಾಮೀಜಿ ಅವ್ರಿಗೆ ಏನೋ ಸ್ವಲ್ಪ ವೈಮನಸ್ಸು ಬಂದದ, ಯಾವುದೋ ರಾಜಕೀಯ ವಿಷಯ ಬಂದದೋ ಏನೋ ಗೊತ್ತಿಲ್ಲ.
ಜಯ ಮೃತ್ಯುಂಜಯ ಪಂಚಾಚಾರ ಅವ್ನು ಹೇಳಿ ಬಿಡ್ಸಾಕತ್ತಾರ.
ಪಂಚ ಹೀಗಾಗಿ ಅಲ್ಲಿ ಅವ್ರನ್ನ ಒಟ್ಟು ಕಿತ್ತಿಸ್ಬೇಕು, ಆ ಸ್ಥಾನ ಬಿಡಿಸ್ಬೇಕಂತಕ್ಕಂಥ ವಿಚಾರದಿಂದ ಈಗ ಬಸವಣ್ಣವ್ರ ವಿರುದ್ಧ ಮಾತನಾಡಕತ್ತಾರ.
ಪಂಚಾಚಾರ ಪಂಚಾಚಾರ ಹೇಳಿ
ನಿಮ್ಮ ನಿಮ್ಮ ರಾಜಕೀಯ ತಿಂಡಿ ಏನಿದ್ರು ಆ ಕೂಡಲ ಸಂಗಮ ಹೊರಗೆ ಬಿಟ್ಟು ಹೊರಗೆ ಮಾತನಾಡ್ರಿ, ಬಸವಣ್ಣ ಬಿಟ್ಟು ಮಾತನಾಡ್ರಿ. ಅದನ್ನು ಬಿಟ್ಟು ನಿಮ್ಮದು ಯಾವುದೇ ಒಂದು ರಾಜಕೀಯ ತಿಂಡಿ, ರಾಜಕೀಯ ವೈಷಮ್ಯ, ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ತಂದು ಬಸವಣ್ಣವ್ರಿಗೆ ನೀವು ತಳಕ್ ಹಾಕಿದ್ದೆ ಆದರೆ ನಿಮ್ಮನ್ನು ಎಲ್ಲಿ ಸಿಕ್ಕರು ಬಿಡಂಗಿಲ್ಲ, ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತದೆ ತಿಳ್ಕೊಂಡು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ಮೀಟಿಂಗ್ ಏನಂದರೆ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಜಗತ್ತಿಗೆ ಜನರು ಉದ್ಧಾರ ಮಾಡಿದ್ದಾರೆ. ಜಗತ್ತಿನ ಕ ಜನರಿಗೆಲ್ಲ ಕರ್ಕೊಂಡು ಅವರು ಅವ್ರಿಗೆಲ್ಲರೂ ಸಂಸ್ಕಾರ ಕೊಟ್ಟಿದ್ದಾರೆ. ಇವನಾರವ ಇವನಾರವ ಅಂತ ತಿಳ್ಕೊಂಡು, ಇವ ನಮ್ಮವ್ರು ನಮ್ಮವ್ರು ಅಂತ ತಿಳ್ಕೊಂಡು ಕರೆದು ಅನ್ನ ಕೊಟ್ಟು ನೀರು ಕೊಟ್ಟು ಸಂಸ್ಕಾರ ಕೊಟ್ಟು ಎಲ್ಲ ಸಮಾಜವನ್ನು ಉದ್ಧಾರ ಮಾಡಿದ್ದಾರೆ ಬಸವಣ್ಣವರು. ಅವರು ಸಮಾಜ ಉದ್ಧಾರ ಮಾಡಬೇಕಾದ್ರೆ ಇತ್ತು ಹೆಣ್ಮಕ್ಳು ನೋಡಲಿಲ್ಲ, ಗಂಡು ಮಕ್ಕಳು ನೋಡಲಿಲ್ಲ, ಯಾವುದು ನೋಡಲಿಲ್ಲ, ಹಂಗೆ ಅವರು ಉದ್ಧಾರ ಮಾಡಿದ್ದಾರೆ.
ಬರ್ರಿ, ಇನ್ನೂ ಇಲ್ಲ, ಇನ್ನೂ ಒಬ್ಬರು ಬಂದಾರ ಅಷ್ಟೇ.
ಆಮೇಲೆ ಏನು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರಿಗೆ ಗಣಗಳಿಗೆ ಅನ್ನ ನೀರು ಕೊಟ್ಟು ಮಾಡಿದ್ದಾರೆ.
ಬರ್ರಿ.
ಇಪ್ಪತ್ತೆಂಟು ಸಾವಿರದ ಆರುನೂರು ವಚನ ಸಾಹಿತ್ಯ ಬರೆದಿಟ್ಟಿದ್ದಾರೆ. ಆ ವಚನವನ್ನು ನಮ್ಮ ಅಥಣಿ ಮುರುಗೇಂದ್ರ ಸ್ವಾಮಿಗಳು ಅಪ್ಪ ಅಂತ ತಿಳ್ಕೊಂಡು ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಮ ಧಾರವಾಡ ಧಾರವಾಡ ಮೃತ್ಯುಂಜಯ ಸ್ವಾಮೀಜಿಯವರು ಅಪ್ಪ ಅಂತ ತಿಳ್ಕೊಂಡು ಅವರು ತಲೆ ಮೇಲೆ ಇಟ್ಕೊಂಡು ಮಾಡಿದ್ದಾರೆ. ಅವ್ರ ಅಪ್ಪಂದ ಅಂತಾರಂದ ಬಳಕ ನೀವು ಹೆಂಗೆ ಅವರು ಜಗತ್ತಿಗೆ ಅವರು ಅಪ್ಪನ ಬೇಕಾದ್ರೆ ಹಂಗಿಲ್ಲ, ತಪಸ್ಸುಗಳು ಅವರು. ಅವರು ಅಪ್ಪ ಅಂತ ಅಂದಿದ್ರೆ ಅದು ಅಂಥವ್ರ ವಚನವನ್ನು ಇಟ್ಟುಕೊಂಡು ನಾವು ಜಗತ್ತಿಗೆ ಜಗತ್ತಿಗೆ ಪ್ರಚಾರ ಮಾಡಿ ಅವ್ರು ಪ್ರಚಾರ ಮಾಡೋ ಹೊರತಾಗಿ ಅವ್ರು ಜಗತ್ತು ಉದ್ಧಾರ ಮಾಡೋದು, ನೀವು ಜಗತ್ತು ಉದ್ಧಾರ ಮಾಡೋಕೆ ಯೋಗ್ಯರಲ್ಲ. ನೀವು ಏನು ಸಮಾಜದ ನಿಮ್ಗಿದ್ದ ನೀವೇನು ಕೊಡುಗೆ ಕೊಟ್ಟಿಲ್ಲ. ಅದಕ್ಕೆ ನಾವು ಬಸವಣ್ಣವ್ರು ನೀವು ಗುರಿಯಲ್ಲಿ ಎಲ್ಲಿವರೆಗೆ ನೀವು ಗುರು ಅಂತ ಒಪ್ಕೊಳಿದ್ರು ಅಲ್ಲಿವರೆಗೆ ನಮ್ಮ ಸಮಾಜಕ್ಕೆ ನೀವು ಗುರುಗಳಲ್ಲ ಅಂತ ಹೇಳ್ಬೋದು.